ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಾ ಅಂದ್ಕೊಂಡೇನಿ ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾನು ಸಿಂಪಲಾಗಿ ಟೇಸ್ಟಿಯಾಗಿ ಬದ್ನೆಕಾಯಿ ಪಲ್ಯ ಮಾಡ್ಬೇಕಲ್ಲಕತ್ತೀನಿ. ಅದು ಯಾವ ರೀತಿ ಮಾಡ್ತೀವಿ ಅಂತ ನಿಮ್ಗೆ ಕೂಡ ನಾನು ಶೇರ್ ಮಾಡ್ಕೋತೀನಿ, ನೋಡ್ಕೊಂಬರಂಬರ್ರಿ. ಬದ್ನೆಕಾಯಿ ಪಲ್ಯ ಮಾಡ್ಲಿಕ್ಕೆ ಬದ್ನೆಕಾಯಿ ಪಲ್ಯ ಮಾಡಕತ್ತೀನಿ ರೀ. ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ 4 ಬದ್ನೆಕಾಯಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಈ ಥರ ಕಟ್ ಮಾಡಿ ಸ್ವಲ್ಪ ನೀರು ಹಾಕ್ಕೊಂಡೀನಿ ರೀ. ನೀರಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ ರೀ. ನಾವು ಹಾಗೆ ಕಡ್ಯಾಕ ಕಟ್ ಮಾಡಿ ಇಟ್ಟೇವಂದ್ರೆ ಇದು ಬದ್ನೆಕಾಯಿ ಕೂಡ ಕಪ್ಪು ಕಲರ್ ಆಗ್ತದ, ಇಲ್ಲಾಂದ್ರೆ ಒಗರು ಒಗರು ಬಿಡ್ತದೆ ರೀ. ಹಾಗಾಗಿ ನಾ ಈ ನೀರಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ. ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು, ಸಣ್ಣ ಸ್ಪೂನ್ ಇರ್ತದಲ್ಲ ರೀ, ಆ ಸ್ಪೂನಲ್ಲಿ ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ಚಿಕ್ಕ ಸೈಜಾಗ ಹೋಳ್ಕೊಂಡು ನೀರಾಗ ಹಾಕೀನಿ ರೀ, ಕಪ್ಪು ಕಲರ್ ಬರಬಾರ್ದು ಅಂತೇಳಿ. ಬದ್ನೆಕಾಯಿ ಪಲ್ಯ ಮಾಡ್ಲಿಕ್ಕೆ ನಾ ಮೀಡಿಯಮ್ ಸೈಜ್ ಇರೋಂಥದ್ದು ಒಂದು ಟೊಮೊಟೊ ಕಟ್ ಮಾಡ್ಕೊಂಡು ತೊಗೊಂಡೇನಿ ರೀ. ಇಲ್ಲಿ ಮೀಡಿಯಮ್ ಸೈಜ್ ಇರೋಂಥದ್ದು 2 ಈರುಳ್ಳಿ ಕಟ್ ಮಾಡ್ಕೊಂಡೇನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡೇನಿ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು ತೊಗೊಂಡೇನಿ ರೀ. ಒಗ್ಗರಣೆಗೆ ಸಾಸ್ವೆ ಜೀರಿಗೆ ಹಾಕೊಳಮ್ರಿ. ಗ್ಯಾಸ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಂಡೇನಿ ರೀ. ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ. ಇವಾಗ ಅದಕ್ಕೆ ಸಾಸ್ವೆ ಜೀರಿಗೆ ಎರಡು ಮಿಕ್ಸ್ ಮಾಡ್ತೀನಿ ರೀ. ಸಾಸ್ವೆ ಜೀರಿಗೆ ಒಂದು ಸ್ವಲ್ಪ ಕಾಯನ ಈರುಳ್ಳಿ ಹಾಕಬ್ರಿ ಅದಕ್ಕೆ. ಸಾಸ್ವೆ ಜೀರಿಗೆ ಚಟಾಪಟ ಸಿಡಿಯಾಕತ್ತವ್ರಿ. ಈಗ ಇದಕ್ಕೆ ಈರುಳ್ಳಿ ಹಾಕಮ್ರಿ. ಈರುಳ್ಳಿ ಹಾಕೊಂಡು ಒಂದು ಸ್ವಲ್ಪ ಈರುಳ್ಳಿ ಕೆಂಪಗಾಗತನ ಎಣ್ಣೆಗ ಫ್ರೈ ಮಾಡ್ಕೊಳಮ್ರಿ. ಈರುಳ್ಳಿ ಒಂಜರ ಕೆಂಪಾಗಿ ಮಾಡ್ಕೊಂಡೇವಂದ್ರೆ ಪಲ್ಯ ಸಖತ್ತಾಗಿರ್ತದೆ. ಈ ಪಲ್ಯಕ್ಕೆ, ಬದ್ನಿಕಾಯಿ ಪಲ್ಯಕ್ಕೆ ನಾನು ನೀರು ಹಾಕಿ ಮಾಡಂಗಿಲ್ಲ ರೀ, ಹಾಗೆ ಮಾಡಕತ್ತೀನಿ. ಇದು ಈರುಳ್ಳಿ ಫುಲ್ಲ ಕೆಂಪಗಲ್ರಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ಯಾವ್ರಿ. ಅದಕ್ಕೆ ಈಗ ಸ್ವಲ್ಪ ಕರಿಬೇವು ಹಾಕೊಳ್ಕತ್ತೀನಿ ಮತ್ತು ಟೊಮೊಟೊ ಹಾಕೊಳ್ಕತ್ತೀನಿ ನೋಡ್ರಿ. ಇದೇನು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ನಲ್ರಿ, ಇದ್ರಾಗ ಒಂದು ಸ್ವಲ್ಪ ಹಾಕೋತೀನಿ, ಒಂದು ಸ್ವಲ್ಪ ಮತ್ತು ಎಲ್ಲ ರೆಡಿ ಆಗನ ಹಾಕೊಳ್ಕತ್ತೇಳಿ ಇಡ್ತೀನಿ ರೀ. ಒಂದಿಷ್ಟು ಹಾಕೊಂಡೇನಿ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿಣ ಹಾಕೊಳಮ್ರಿ. ಸ್ವಲ್ಪ ಅರಿಶಿಣ ಹಾಕೊಂಡೇನಿ ರೀ. ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕೊಂಡ್ರಿ. ಇವಾಗ ಇದೆಲ್ಲನೂ ಟಮಾಟಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋತನ ಫ್ರೈ ಮಾಡ್ಕೋಬೇಕ್ರಿ. ಇವು ಉಪ್ಪು ಹಾಕೊಂಡೇವಂದ್ರೆ ಬೇಗ ಫ್ರೈ ಆಗ್ತದೆ ಮತ್ತು ಬೇಗ ಮೆತ್ತಗಾಗ್ತದೆ ರೀ. ಸ್ವಲ್ಪ ನೀರನ್ನು ಬಿಡ್ತದ ಅಂಥೇಳಿ ನಾ ಉಪ್ಪು ಅದೆಲ್ಲ ಹಾಕೊಂಡೆ ಇದು ತೊಗೊಂಡೇನಿ ರೀ. ಇವಾಗ ಇದು ಇಷ್ಟೂ ನೀಟಾಗಿ ಎಣ್ಣೆ ಒಳಗೆ ಫ್ರೈ ಆಗಲಿ. ಫ್ರೈ ಆಗನ ಬದ್ನಿಕಾಯಿ ಹಾಕಮ್ರಿ.
ಬದ್ನಿಕಾಯಿ ಪಲ್ಯ ರೆಡಿ ಆಗ್ಲಕತ್ತದ್ರಿ. ನಾ ಇವತ್ತು ಊರಿಗೆ ಹೊಂಟೀನಿ ರೀ. ಯಾವ ಊರಿಗೆ ಅಂದ್ರೆ ನಾನು ಇಲ್ಲಿಲಿಂತ ಬಿಜಾಪುರಕ್ಕೆ ಹೋಗ್ಬೇಕು ನೋಡ್ರಿ. ಬಿಜಾಪುರ್ಲಿಂತ ಸಿಂದಗಿ ಹೋಗ್ಬೇಕು. ಸಿಂದಗಿಲಿಂತ ಅಫ್ಜಲ್ಪುರ್ ಊರಿಗೆ ಹೋಗ್ಬೇಕು ರೀ. ಅಫ್ಜಲ್ಪುರ್ ಊರ್ಲಿಂತ ಬಿಂಜಗೇರಿಗೆ ಹೋಗ್ಬೇಕು ರೀ. ಬಿಂಜಗೇರಿಗೆ ಹೋಗ್ಬೇಕು ರೀ. ಯಾಕಪ್ಪ ಅಂದ್ರೆ ನನ್ನ ಮಗಳದು ಕುಬ್ಸ ಅದ ರೀ. ಆಕಿಂದು ಇವಾಗ ನಿನ್ನಿಗಷ್ಟೇ 8 ತಿಂಗಳು ಮುಗೀತು. ಇವಾಗ 9ನೇ ತಿಂಗಳ ರನ್ನಿಂಗ್ ಅದ ರೀ. ಸ್ವಲ್ಪ ಅರ್ಜೆಂಟಲ್ಲೇ ಡೇಟ್ ಕೊಟ್ಟರು, ಫಿಕ್ಸ್ ಮಾಡಿದ್ರು. ಹಾಗಾಗಿ 7ರಾಗೆ ಮಾಡ್ಬೇಕು ಅಂದ್ಕೊಂಡಿದ್ದೇವೆ ರೀ. ಸ್ವಲ್ಪ 7ರಾಗ ಕೆಲವೊಂದು ಸಮಸ್ಯೆ ಇರೋದ್ರಿಂದ ಮಾಡಲಿಲ್ಲ. ಇವಾಗ ಮಾಡ್ಲಕ್ಕಂತೇಳಿ ಡೇಟ್ ಫಿಕ್ಸ್ ಆಗ್ಯದ ರೀ. ಅದು ನಾಡಿದ್ದೇ ಅದ ರೀ, ಗುರುವಾರ ದಿವಸ ಕುಬ್ಸ. ನಾ ಪ್ರತಿಯೊಂದನ್ನು ಸಾಧ್ಯ ಆದಷ್ಟು ನನ್ನ ಮಗಳದು ಕುಬ್ಸ ವಿಡಿಯೋ ಮಾಡಿ ಹಾಕ್ತೀನಿ ರೀ. ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಅಲ್ಲಿ ಹೋದ್ಮ್ಯಾಗೆ ಕುಬ್ಸ ಮಾಡೋದು ಪ್ರತಿಯೊಂದನ್ನು ವೀಡಿಯೋಗಳು ನಾನು ವಿಡಿಯೋ ಮಾಡಿ ಹಾಕ್ತೀನಿ ರೀ. ನೀವು ನೋಡಿ ಸಪೋರ್ಟ್ ಮಾಡ್ತೀರಂತ ಅನ್ಕೊಂಡೀನಿ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ. ನೋಡ್ರಿ, ಇಷ್ಟು ಕೆಂಪಗಾಗ್ಯದ, ಈ ರೀತಿ ಆಗ್ಯದ ನೋಡ್ರಿ. ಇವಾಗ ಇದಕ್ಕೆ ಬದ್ನಿಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ರಿ, ಆ ಬದ್ನಿಕಾಯಿ ಹಾಕೊಳ್ಳೋಣ. ಇದನ್ನ ಇನ್ನೂ ನೀರಾಗೆ ಇಟ್ಟೇನಿ ರೀ. ಕಡೆಗೆ ತೆಗೆದೇವ್ ಕಪ್ಪ ಆಗ್ತದ ಅಂತೇಳಿ ತೆಗ್ದಿಲ್ಲ. ಇವಾಗ ಇದು ಹಾಕೊಳ್ಳೋಣ. ಹಾಕೊಂಡು ನೀಟಾಗಿ ಎಲ್ಲ ಕಡೆಗೆ ಹೊಂದಂಗ ಕಲ್ಸ್ಕೊಳ್ಳೋಣ. ನೋಡ್ರಿ, ಈ ರೀತಿ ಕಲ್ಸ್ಕೊಂಡು ಒಂದು ಸ್ವಲ್ಪ ಇದಕ್ಕೆ ಉಮ್ಗೊಯಿಸ್ತೀನಿ. ಉಮ್ಗೊಯ್ಸನ ಖಾರ ಮಿಕ್ಸ್ ಮಾಡಮ್ರಿ. ಇವಾಗ ನೋಡ್ರಿ, ಇಷ್ಟು ಕರಿಗ್ಯಾವ ಬದ್ನಿಕಾಯಿ. ಇದಕ್ಕೆ ನೀರು ಹಾಕೋಬಾರ್ದ್ರಿ, ನೀರು ಹಾಕೋಲಾರ್ದೆ ಮಾಡ್ಬೇಕ್ರಿ. ಬದ್ನಿಕಾಯಿ ಪಲ್ಯ ಭಾಳ ಚಂದ ಆಗ್ತದ. ಇದಕ್ಕೆ ಮನ್ಯಾಗ ಮಾಡಿರುವಂಥ ಮಸಾಲೆ ಖಾರ ಸೇರ್ಸ್ಕೊಳಕತ್ತೀನಿ ರೀ. ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕೊಳ್ಳೋದ್ರಿ. ನಾ ಒಂದು ಸ್ವಲ್ಪ ಅಷ್ಟು ಹಾಕೊಂಡಿನಿ. ಇದು ನೀಟಾಗಿ ಒಂದಲ್ಲ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿನ ಸೇರ್ಸ್ಕೊತೀನಿ ರೀ. ಕಲರ್ ಚಂದನ ಬರ್ತದ. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಟಿದ್ನಲ್ರಿ ನಾನು, ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಇಟ್ಟಿದ್ನಲ್ಲ, ಇದನ್ನು ಕೂಡ ಇವಾಗ ಸೇರಿಸ್ತೀನಿ ರೀ. ನೀಟಾಗಿ ಖಾರ ಎಲ್ಲ ಕಡೆಗೆ ಒಂದಂಗೆ ಕಲ್ಸ್ಕೊಳಮ್ರಿ. ನೋಡಿರಿ, ಇವಾಗ ಖಾರ ಎಲ್ಲ ಕಡೆಗೆ ಒಂದಂಗೆ ನಾ ಕಲಸಿ ತೊಗೊಂಡೇನಿ. ನೀರು ಮಾತ್ರ ಹಾಕಿ ಹೋಗ್ಬಾರ್ದು ರೀ. ನೀರು ಹಾಕ್ಲಾರ್ದೇನೆ ಉಮ್ಗೈಸ್ಬೇಕು. ಚಂದ ಆಗ್ತದೆ ರೀ ಪಲ್ಯ ಬದ್ನೆಕಾಯ್ದು. ಇವಾಗ ಇದಕ್ಕೆ ಒಂದು ಸ್ವಲ್ಪ ಶೇಂಗಾದ ಪುಡಿ ಇರ್ತದಲ್ಲ ರೀ, ಅದು ಸೇರ್ಸ್ಕೊತೀನಿ ರೀ. ಶೇಂಗಾದ ಪುಡಿ ಅದಲ್ಲ ರೀ, ಶೇಂಗಾದ ಪುಡಿ ಸೇರ್ಸ್ಕೊಳಕತ್ತೀನಿ ನೋಡಿರಿ.
ಇದಕ್ಕೆ ಎಷ್ಟು ಶೇಂಗದ ಪುಡಿ ಹಾಕ್ಕೊಂಡ್ರೂ ಚಂದ ಆಗ್ತದೆ ರೀ. ಎಷ್ಟು ಬೇಕು ಅಷ್ಟು ನೋಡ್ಕೊಳ್ಳೋದು. ಕೆಲವ್ರು ಇಷ್ಟಪಡ್ತಾರೆ, ಕೆಲವ್ರು ಇಷ್ಟಪಡಲ್ಲ. ಇದಕ್ಕೆ ಕಾರೆಳ್ಳು ಹಿಂಡಿನೂ ಹಾಕೋತಾರೆ ರೀ. ಕಾರೆಳ್ಳು ಹಿಂಡಿ ಇವಾಗ ಸದ್ಯ ಖಾಲಿ ಆಗ್ಯದ ರೀ. ಹಾಗಾಗಿ ಬರೀ ಶೇಂಗಾದ ಪುಡಿ ಮಾತ್ರ ಸೇರಿಸ್ಕೊಂಡೇನಿ. ಶೇಂಗಾದ ಪುಡಿ ಹಾಕ್ಕೊಂಡು ಇದು ನೀಟಾಗಿ ನಾನು ಮಿಕ್ಸ್ ಮಾಡ್ಕೊತೀನಿ ರೀ. ಇವಾಗ ಎಲ್ಲನೂ ಶೇಂಗಾದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡೀನಿ ರೀ ನಾನು. ಇವಾಗ ಇದಕ್ಕೆ ಒಂದು ಸ್ವಲ್ಪ ಪ್ಲೇಟ ಮುಚ್ಚಿ ಗ್ಯಾಸ್ ಮಾತ್ರ ಸಣ್ಣ ಇಟ್ಕೋಬೇಕ್ರಿ. ಇಟ್ಕೊಂಡು ಒಂದು ಸ್ವಲ್ಪ ಉಮ್ಗೈಸ್ರಿ. ಒಂದು 2 ನಿಮಿಷ 3 ನಿಮಿಷ ಉಮ್ಗೈಸ್ಕೊಂಡೆ ಅಂದ್ರೆ ಸಖತ್ತಾಗಿ ಬರ್ತದೆ ರೀ ಅದು. ನೋಡಿರಿ, ಇವಾಗ ಉಮ್ಗೈತದ ಕರೆಕ್ಟಾಗಿ ಸಖತ್ತಾಗ್ಯದ ರೀ. ಬದ್ನಿಕಾಯಿ ಘಮ ಮಾತ್ರ ಗಮ್ ಅಲ್ಲಕತ್ತದ ನೋಡ್ರಿ. ಈ ಥರ ಆಗ್ಯದ ಬದ್ನಿಕಾಯಿ ಪಲ್ಯ. ನೀರು ಹಾಕ್ಲಾರ್ದೇ ಮಾಡ್ಕೊಳ್ಬೇಕ್ರಿ. ನೀರು ಹಾಕೊಲಾರ್ದೆ ಮಾಡ್ಕೊಂಡೇವಂದ್ರೆ ಬಿಸಿ ರೊಟ್ಟ್ಯಾಗ, ಖಡಕ್ ರೊಟ್ಟ್ಯಾಗ, ಚಪಾತಿಗೆ ಮತ್ತು ಬಿಸಿ ಅನ್ನಕ್ಕೂ ಕೂಡ ಕಲ್ಸ್ಕೊಂಡು ತಿನ್ಬೋದು ರೀ ನಾವು. ಒಂದು ಸ್ವಲ್ಪ ಸೈಡಿಗೆ ಮೊಸರು ಹಾಕ್ಕೊಂಡು ಬಿಸಿ ಅನ್ನ ಬದ್ನಿಕಾಯಿ ಪಲ್ಯ ಹಾಕೊಂಡು ತಿಂದ್ರೆ ಭಾರಿ ಸೂಪರಾಗಿರ್ತದೆ ನೋಡ್ರಿ. ಭಾಳ ಇಷ್ಟ ರೀ ಈ ಥರ ಬದ್ನಿಕಾಯಿ ಪಲ್ಯ ನಮಗೆ. ನೀರು ಹಾಕ್ಲಾರ್ದೆ ಮಾಡ್ಕೊಂಡ್ರೆ ಭಾರಿ ಸಖತ್ ಇರ್ತದೆ. ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕ್ಕೊಂಡ್ರೆ ಸಾಕ್ರಿ, ಸಖತ್ ಟೇಸ್ಟ್ ಆಗ್ತದೆ ನೋಡಿರಿ. ಇವಾಗ ಇದು ರೆಡಿ ಆಯಿತು. ನಾನು ಇವಾಗ ಗ್ಯಾಸ ಬಂದ್ ಮಾಡ್ತೀನಿ ರೀ. ಸಣ್ಣ ಇಟ್ಟಿದ್ದೆ ರೀ, ಗ್ಯಾಸ ಬಂದ್ ಮಾಡ್ತೀನಿ ನೋಡಿರಿ. ಇದು ಇವಾಗ ಒಂದು ಪ್ಲೇಟಿಗೆ ತಗೋತೀನಿ ರೀ. ರೆಡಿ ಆಯ್ತು ನೋಡ್ರಿ ನಾವು ಮಾಡಿರುವಂಥ ಬದ್ನಿಕಾಯಿ ಪಲ್ಯ. ನೀರು ಹಾಕ್ಲಾರ್ದೆ ಮಾಡಿರುವಂಥ ಬದ್ನಿಕಾಯಿ ಪಲ್ಯ ರೀ. ಸೂಪರಾಗಿ ಬಂದದ ರೀ, ಸೂಪರ್ ಟೇಸ್ಟಿ ಇರ್ತದೆ. ಕಡಕ್ ರೊಟ್ಟಿ, ಬಿಸಿ ರೊಟ್ಟಿ, ಚಪಾತಿ, ಬಿಸಿ ಬಿಸಿ ಅನ್ನ, ಸ್ವಲ್ಪ ಸ್ವಲ್ಪ ಸೈಡಲ್ಲಿ ಮೊಸರು ಹಾಕೊಂಡು ತಿಂತಾಯಿದ್ರೆ ಸೂಪರಾಗಿ ಇರ್ತದೆ ನೋಡ್ರಿ ಇದು. ನಾವು ಮಾಡಿರುವಂಥ ಬದ್ನಿಕಾಯಿ ಪಲ್ಯ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ, thank you.